ಬೆಳಗ್ಗೆ ಬಂದೆ, ಆಫೀಸ್ ಬಂದಿದ ತಕ್ಷಣ ಇಲ್ಲಿ suvarna news ನೋಡ್ತಾ ಇದ್ದೆ. ನೋಡಿದ ತಕ್ಷಣ ರವಿ ಲೈವ್ ಚಾಟ್ ಕೊಡ್ತಾ ಇದ್ದ, ನಿಮ್ಮ ಜೊತೆನೇ ಮಾತಾಡ್ತಾ ಇದ್ದ. ಲೈವ್ ಚಾಟ್ ಕೊಡ್ತಾ ಇದ್ದಕ್ಕಿದ್ದಂಗೆ ಕಟ್ಟಾಯಿತು. ಕಟ್ಟಾಗಿದ ತಕ್ಷಣ ಶೋಭಾ ಮೇಡಮು ಏನೋ ರವಿಗೆ ಹೊಡಿತಾ ಇದ್ದಾರೆ ಅಲ್ಲಿ ಅಂತಂದ್ರು. ನಮ್ಮ ಟೀಮ್ ಫುಲ್ಲು ಇಮಿಡಿಯೇಟಾಗಿ ಇಲ್ಲಿಂದ ಇನ್ಫ್ಯಾಂಟ್ರಿ ರೋಡಿಂದ ಅಲ್ಲಿ ಸಿವಿಲ್ ಕೋರ್ಟ್ಗೆ ಇಮಿಡಿಯೇಟಾಗಿ ಮೂರು ನಿಮಿಷಕ್ಕೆ ಹೋಗಿದ್ದೀವಿ. ಎಲ್ಲ ಹೋದ್ವಿ, ನಿಂತಿದ್ದೀವಿ ಅಲ್ಲಿ. ನಮ್ಗೇನಂದ್ರೆ ರವಿನ ಉಳಿಸ್ಕೊಬೇಕು, ನಾವು ನಮ್ಗಿದ್ದಿದ್ದು ಅಲ್ಲಿ ಹೋಗಿ ಗಲಾಟೆ ಮಾಡಬಾರ್ದು, ಅದೇನೇ ಇಲ್ಲ, ರವಿನ ಉಳಿಸ್ಕೊಬೇಕು ನಾವು. ಆಮೇಲೆ ಅಲ್ಲಿ ಒಂದು ಗ್ರೌಂಡ್ ಇದೆ, ಗ್ರೌಂಡ್ ಪಕ್ಕದಲ್ಲಿ ಒಂದು ಸಂಧಿ ಇದೆ, ಅಲ್ಲಿ ಆ ಕಡೆಯಿಂದ ಹೋದ್ರೆ ಹೋಗ್ಬೋದು ಅಂದ್ಬಿಟ್ಟು ನಾನು ಹಿಂಗೆ ಹೋದೆ. ಅಲ್ಲಿ ರವಿ ಇರ್ಬೋದು, ಏನೋ ಮಾಡೋಣ ಹಂಗೆ ಹಿಂಗೆ ಅಂತ ಹಿಂಗೆ ಹೋದೆ. ಈ ಇಬ್ರು ಲಾಯರ್ಸ್ ನಿಂತಿದ್ರಲ್ಲಿ, ಇಬ್ರು ಇಮಿಡಿಯೇಟ್ ಆಗಿ ಏನಾಯ್ತು ಅಂತಾನೆ ಗೊತ್ತಿಲ್ಲ, ಬಂದ್ ರಪ್ ಅಂತ ಹೊಡೆದ್ರು. ನಾನು ಕೆಳಗಡೆ ಬಿದ್ದೆ. ಬಿದ್ದಿದ ತಕ್ಷಣ ಒಂದು ಇಟ್ಕೆ ಕಲ್ಲಿತ್ತು, ಹಿಂಗೆ ಇಟ್ಕೆ.